ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಒಳಗೆರೆಪುರ ಗ್ರಾಮದಲ್ಲಿ ಹದಿನೈದು ಲಕ್ಷಗಳ ಮೊತ್ತದ ಕಾಂಕ್ರೀಟ್ ರಸ್ತೆಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದ್ದಾರೆ. ಬಳಿಕ ತಾವಟಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ನರೇಗಾ ಅನುದಾನದ ಅಡಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಕಾಂಪೌಂಡ್ ನಿರ್ಮಾಣ, ಆಟದ ಮೈದಾನ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ್ದಾರೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಂಜನೇಯ ವರದ ಗೋವಿಂದ, ಮಹಾಗಣಪತಿಯ ಪಾದಕ್ಕೆ ಗೋವಿಂದ.
ಹಚ್ಚೇವು ಕನ್ನಡದ ದೀಪ.
ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಾಂಪೌಂಡ್ ಕಾಮಗಾರಿಯನ್ನ ನಮ್ಮ ಈ ಗ್ರಾಮದ ಮುಖಂಡರಾದಂಥ ಬತ್ತಪ್ಪನವರ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ಊರುಗಳಲ್ಲೇ ಈಗ ಮಹಾತ್ಮ ಗಾಂಧಿ ಕಾರ್ಯಕ್ರಮ ಕೆಲಸ ಮಾಡೋಕೆ ಹಿಂದೆ ಹಿಂಜರಿತಾರೆ. ಆದ್ರೆ ನಮ್ಮ ಬತ್ತಪ್ಪನವರು ಮುಂದಾಳದಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿ ಕಟ್ಟಡವನ್ನ ನಿರ್ಮಿಸಿದ್ದಾರೆ.
ಈ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪಾಲಿಟೆಕ್ನಿಕ್ ಕಾಲೇಜು ನಿರ್ಮಾಣಕ್ಕೆ ಮುಂದಾದಾಗ ಈ ಭಾಗದ ಬಿಜೆಪಿ ನಾಯಕರು ಕೆಲವರನ್ನ ಎತ್ತಿಕಟ್ಟಿ ಕೆಲಸ ನಿಲ್ಲಿಸುವಂತೆ ಮಾಡಿದ್ರು. ಆದರೆ ನಾನು ಹೋರಾಟ ಮಾಡಿ ಚಿಕ್ಕಮಗಳೂರಿಗೆ ಹೋಗಿದ್ದ ಕಾಲೇಜನ್ನ ಹೊಸಕೋಟೆಗೆ ತಂದು ಹತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ ಎಂದರು. ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಧಕ್ಕೆ ತರಲು ಬಿಜೆಪಿಯವರು ಕುತಂತ್ರ ಮಾಡಿ ರಾಜ್ಯಪಾಲರನ್ನ ದುರ್ಬಳಕೆ ಮಾಡಿಕೊಂಡು ಇಡಿ ಐಟಿಯನ್ನ ಬಳಸಿಕೊಂಡು ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಬಿಜೆಪಿಯವರು ಏನೇ ಮಾಡಿದ್ರೂ ಸರ್ಕಾರ ಪತನವಾಗುವುದಿಲ್ಲ ಎಂದರು.
ಮತ್ತೊಂದು ಮಾತು ಈ ಒಂದು ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಏನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಇವತ್ತು ಕೊಳ್ಳೇಗಾಲದಿಂದ ಹಿಡಿದು ಬೀದರ್ವರೆಗೂ ಕೂಡ ಎಲ್ಲರೂ ಆಶೀರ್ವಾದ ಮಾಡಿ ಇವತ್ತು ನೂರ ಮೂವತ್ತಾರು ಶಾಸಕರುಗಳನ್ನ ಆಯ್ಕೆ ಮಾಡಿಕೊಂಡು ಸನ್ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಡ ಬಡವರಿಗೂ ಕೂಡ ಅನುಕೂಲ ಆಗ್ಲಿ ಆ ರೀತಿಯಲ್ಲಿ ಎಲ್ಲರಿಗೂ ಕೂಡ ಕಾರ್ಯಕ್ರಮ ಕೊಟ್ಟವ್ರೆ. ಅನ್ನಭಾಗ್ಯದಿಂದ ಎಲ್ಲರಿಗೂ ಕೂಡ ಹೊಟ್ಟೆ ತುಂಬಾ ಅನ್ನ, ಗೃಹಲಕ್ಷ್ಮಿಯಲ್ಲಿ ಮನೆ ಯಜಮಾನಿಗೆ ಕಾಸು, ಗೃಹ ಜ್ಯೋತಿಯಲ್ಲಿ ಎಲ್ಲರಿಗೂ ಕೂಡ ವಿದ್ಯುತ್ ಉಚಿತ, ಶಕ್ತಿ ಯೋಜನೆ ಅಡಿಯಲ್ಲಿ ಹೆಣ್ಮಕ್ಳು ಎಲ್ಲಾದ್ರೂ ಕೂಡ ಧಾರ್ಮಿಕ ಕ್ಷೇತ್ರಗಳಾದಂಥ ಧರ್ಮಸ್ಥಳ ಆಗಿರ್ಬೋದು, ಮಂತ್ರಾಲಯಕ್ಕಾಗಿರ್ಬೋದು, ಎಲ್ಲಾದ್ರೂ ಕೂಡ ಉಚಿತವಾಗಿ ಓಡಾಡಂತದ್ದು, ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ ಯಾರ್ಯಾರು ಡಿಪ್ಲೊಮಾ ಡಿಗ್ರಿ ಮಾಡೋರೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಂತ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣವರ ಸರ್ಕಾರ ಕೊಟ್ಟದೆ. ಇವತ್ತು ಬಂಧುಗಳೇ, ಸಿದ್ದರಾಮಣ್ಣವರ ನಾಯಕತ್ವ ಯಾವ ತರ ಇದೆ ಅಂತಂದ್ರೆ ಇವತ್ತು ನಾವು ನೋಡಿದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಯಾರಾದ್ರೂ ಕೂಡ ಅಲ್ಲಾಡ್ಸಿದ್ರೆ, ಬೆವರಿಳಿಸಿದ್ರೆ ಅದ್ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಡೆಲ್ಲಿಯಲ್ಲಾದ್ರೆ, ರಾಜ್ಯಗಳ ಮಟ್ಟದಲ್ಲಿ ಯಾವ್ದಾದ್ರೂ ಒಬ್ಬ ಮುಖ್ಯಮಂತ್ರಿಯ ಧ್ವನಿ ಈ ರಾಷ್ಟ್ರದ ಪೂರ್ತಿ ಕೇಳಿಸ್ತದಂತಂದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರ ಗರ್ಜನೆ ಪೂರ್ತಿ ದೇಶಕ್ಕೆ ಕೇಳಿಸಂತ ಒಂದು ಧ್ವನಿ. ಇವತ್ತು ಆ ಒಂದು ಧ್ವನಿನ ಇವತ್ತು ಮೊಟಕುಗೊಳಿಸ್ಬೇಕು, ಮುಗಿಸ್ಕೋಬೇಕು ಅನ್ನೋಂಥ ಒಂದು ಷಡ್ಯಂತ್ರದಿಂದ ನಮ್ ಸರ್ಕಾರ ಬಂದಾಗಿಂದ ಏನೇನ್ ಕುತಂತ್ರಗಳು ಮಾಡೋರಂದ್ರೆ, ಪ್ರಪ್ರಥಮವಾಗಿ ಆಪರೇಷನ್ ಮಾಡಿ ಎಂ ಎಲ್ ಎಗಳನ್ನ ಕೊಂಡ್ಕೊಂಡಂತ ಪ್ರಯತ್ನ ಮಾಡಿದ್ರು. ಐವತ್ ಕೋಟಿ ಕೊಡ್ತೀವಿ, ನೂರ್ ಕೋಟಿ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷನ ಬಿಟ್ ಬರ್ರಿ ಅಂತಂದ್ರು. ಒಬ್ರು ಕೂಡ ಬಗ್ಲಿಲ್ಲ. ಸನ್ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವ, ಡಿ ಕೆ ಶಿವಕುಮಾರಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರನ ನಾವು ಉಳಿಸ್ಬೇಕು ಅಂತ ಹೇಳಿ ಯಾರೊಬ್ರು ಕೂಡ ಆಪರೇಷನ್ ಕಮಲಕ್ಕೆ ಅವಕಾಶ ಕೊಟ್ಟಿಲ್ಲ. ಆಪರೇಷನ್ ಕಮಲ ಯಾವಾಗ ವಿಫಲವಾಯ್ತೋ ಮುಂದಿಂದೇನು ಬಿಜೆಪಿಯ ಪಕ್ಷದ ಅಂಗಾಂಗಗಳಾದಂತ I T, E D ಇವೆರಡನ್ನ ಬಿಟ್ರು. ರೇಡ್ಗಳನ್ನ ನಡೆಸಿದ್ರು, ಮನೆಗಳ ಮೇಲೆ ದಾಳಿಗಳು ಮಾಡಿಸಿದ್ರು. ಆವಾಗೂ ಕೂಡ ಯಾರು ಶಾಸಕರುಗಳು ಬಗ್ಲಿಲ್ಲ. ಅದಾದಾಗ ಕೂಡ ಈ ಸರ್ಕಾರನೇನು ಮಾಡಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಮುಂದುವರೆದು ಯಾರೋ ದಾರಿಯಲ್ಲಿ ಹೋಗಂತ ದಾಸಯ್ಯನ್ ಕೊಟ್ಟಂತ ದೂರ್ ಮೇಲೆ ರಾಜ್ಯಪಾಲರ ರಾಜ್ಭವನನ ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಇವತ್ತು ಸಿದ್ದರಾಮಣ್ಣವರ ವಿರುದ್ಧವಾಗಿ ಇವತ್ತೊಂದು ತನಿಖೆಗೆ ಆದೇಶ ಕೊಟ್ಟು ಎಲ್ಲಾಯ್ತೋ ಏನು ಹಗರಣನೋ ಯಾವುದು ಅಂತೇಳಿ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಇವತ್ತು ಒಂದು ತನಿಖೆ, ತನಿಖೆಗೆ ಒಂದು ಇಡಿ ಇನ್ವೆಸ್ಟಿಗೇಷನ್ ಅಂತೆ. ಎಲ್ಲಾದ್ರೂ ಕೇಳಿದಿರಾ? ಖಾಸಗಿ ವ್ಯಕ್ತಿಗಳು ಕೊಟ್ಟಂತ ದೂರಿನ ಆಧಾರದ ಮೇಲೆ ಇವತ್ತು ಪಿ ಎಂ ಎಲ್ ಎ ಕೇಸ್ನ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ದಾಖಲಾಗಿರ್ತಕ್ಕಂಥದ್ದು ಸಂಪೂರ್ಣವಾದಂತ ದುರುದ್ದೇಶ. ಸಿದ್ದರಾಮಣ್ಣವರ ಧ್ವನಿನ ಮೊಟಕುಗೊಳಿಸ್ಬೇಕನ್ನೋ ಒಂದು ದುರುದ್ದೇಶದಿಂದ ಇವತ್ತು ಮಾಡ್ತಾ ಇದಾರೆ. ನಾನ್ ತಮ್ಮೆಲ್ಲರಿಗೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದೀನಿ, ನೂರ ಮೂವತ್ತಾರು ಶಾಸಕರುಗಳವ್ರೆ, ನಾವು ಜೊತೆಗಿದ್ದೀವಿ. ಸನ್ಮಾನ್ಯ ಸಿದ್ದರಾಮಣ್ಣವ್ರು ನೀವು ಏನ್ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳ ಸ್ಥಾನದಿಂದ ಇಳಿಸಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀವಿ. ನೂರಕ್ ನೂರು ನನಗೆ ವಿಶ್ವಾಸ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರ್ ಯಾವಾಗ ಒಂದು ವರದಿ ಬರ್ತದೆ ಸರ್ಕಾರದ ಎಸ್ ಐ ಟಿ ಕಡೆಯಿಂದ, ಆ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರ ನಲವತ್ತು ವರ್ಷದ ಸುದೀರ್ಘವಾದಂತಹ ರಾಜಕೀಯದ ಜೀವನ ಏನಿದೆ, ಆ ಒಂದು ಜೀವನದಲ್ಲಿ, ಆ ಒಂದು ಬದುಕಲ್ಲಿ ಅವ್ರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಇರಲ್ಲ. ಸಂಪೂರ್ಣವಾಗಿ ಯಾವುದೇ ಒಂದು ಆರೋಪ ಇಲ್ಲದೆ ಅವರು ಹೊರಗೆ ಬರ್ತಾರಂತ ಸಂಪೂರ್ಣವಾದಂತಹ ವಿಷ ವಿಶ್ವಾಸ ನನಗಿದೆ. ಇವತ್ತೇನು ಅವ್ರಿಗೆ ಮಸಿ ಬಳಿಯಂತ ಪ್ರಯತ್ನಗಳು ನಡೀತಾವೆ, ಷಡ್ಯಂತ್ರಗಳು ನಡೀತಾವೆ, ಅದು ಯಾವುದೇ ಕಾರಣಕ್ಕೂ ಬಿಜೆಪಿ ಅವ್ರಿಗಾಗಿರ್ಬೋದು, ಜೆ ಡಿ ಎಸ್ ಅವ್ರಿಗಾಗಿರ್ಬೋದು, ಅದರಲ್ಲಿ ಯಾವುದೇ ಒಂದು ಯಶಸ್ಸು ಸಿಗಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾರೆ, ನೂರಕ್ ನೂರು ನಮ್ಮ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರಂತ ಕೂಡ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ಆದ್ರಿಂದ ಬಂಧುಗಳೇ, ಅಭಿವೃದ್ಧಿ ಏನಾಗ್ತಾ ಇದೆ, ದಾಸೋಹ ಏನಾಗ್ತಾ ಇದೆ, ದಾಸೋಹನೂ ನಡೀತದೆ, ನಮ್ಮ ಸರ್ಕಾರದ ಕಡೆಯಿಂದ ಕಾಯಕನೂ ನಡೀತದೆ. ಕಾಯಕ ದಾಸೋಹ ಎರಡೂ ಕೂಡ ಮಾಡಂತ ಸರ್ಕಾರ ಯಾವ್ದಾದ್ರು ಇದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರಣ್ಣವರ ನೇತೃತ್ವದ ನಮ್ಮ ಕಾಂಗ್ರೆಸ್ನ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ, ಇವತ್ತೇನು ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಅಂಗನವಾಡಿಯ ಒಂದು ಕಟ್ಟಡಗಳೇನಿವೆ ಈ ಒಂದು ಆವರಣದಲ್ಲಿ ಸುಮಾರು ಒಂದೂವರೆ ಎಕರೆ ಜಾಗನ ಇವತ್ತು ಗ್ರಾಮಕ್ಕೆ ಉಳಿಸ್ಕೊಂಡು ಯಾವುದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಬೆಂಗಳೂರು ಬೆಳ್ಕೊಂತಾ ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ಹೊಸಕೋಟೆ ಕೂಡ ಬೆಂಗಳೂರಿನ ಒಂದು ಭಾಗ ಆಗೋ ರೀತಿಯಲ್ಲಿ ಆ ವೇಗವಾಗಿ ಬೆಂಗಳೂರು ಬೆಳ್ಕೊಂಡ್ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಒಂದೂವರೆ ಎಕರೆ ಜಾಗನ ಇವತ್ತೇನು ಮುಂದಿನ ಪೀಳಿಗೆಗಳಿಗೆ, ಮುಂದಿನ ತಲೆಮಾರುಗಳಿಗೆ ಉಳಿಸ್ಕೊಟ್ಟಂತ ಒಳ್ಳೆ ಪುಣ್ಯವಾದಂತ ಕೆಲಸನ ನಮ್ಮ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಬತ್ತಣ್ಣವರು, ಚಿಕ್ಕನಾರಾಯಣ ಸ್ವಾಮಣ್ಣವರು, ಅವಿನಾಶು, ಮುನಿಯಪ್ಪನು, ನಮ್ಮ ಮೆಂಬರು ಆ ಕೃಷ್ಣಪ್ಪನು, ಇವರೆಲ್ಲರೂ ಕೂಡ ಸೇರ್ಕೊಂಡು ಮಾಡೋರೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ಇವತ್ತು ಈ ಕಾಂಪೌಂಡ್ ನ ಬಂದು ನೋಡಿದಾಗ ಕಾಂಪೌಂಡ್ ಗಿರಂತ ಕಳೆ ಇವತ್ತು ಕಟ್ಟಡಗಳಿಗಿಲ್ಲ. ಆದ್ರಿಂದ ಕಟ್ಟಡಗಳಿಗೂ ಕೂಡ ಕಳೆ ತುಂಬಿಸಂತ ಕೆಲಸ ಮಾಡ್ಬೇಕಂತಂದ್ರೆ ಶಿಥಿಲ ಆಗಿರಂತ ಕಟ್ಟಡಗಳನ್ನ ತೆಗೆದು ಹೊಸದಾಗಿ ನೂತನವಾದಂತ ಕಟ್ಟಡಗಳನ್ನ, ನೂತನವಾದಂತ ಶಾಲಾ ಕೊಠಡಿಗಳನ್ನ ಮಾಡ್ಕೊಡಂತ ಕೆಲಸನ ಮಾಡ್ಬೇಕು. ನಾನ್ ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರವಾಗಿ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಈ ಒಂದು ತೌಟಳ್ಳಿ ಗ್ರಾಮಕ್ಕೆ ನೂತನವಾದಂತಹ ಶಾಲಾ ಕೊಠಡಿಗಳನ್ನು ಕೂಡ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಇವತ್ತು ಯಾವ ತರ ಆಗೋಗದಂತಂದ್ರೆ ಯಾವುದೇ ಒಂದು ಸಣ್ಣ ಕುಗ್ರಾಮಕ್ಕೆ ಹೋದ್ರೂ ಕೂಡ ಒಂದ್ ಇಪ್ಪತ್ತೆಂಟು ಪ್ರೈವೇಟ್ ಸ್ಕೂಲ್ ಬಸ್ಗಳು ಬರ್ತವೆ. ನಮ್ ಜನಕ್ಕೂ ಏನಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಬಸ್ಗಳನ್ನ ಮಕ್ಕಳನ್ನ ಹತ್ಸಿದ್ರೆ ಗ್ರೇಡು, ಸರ್ಕಾರಿ ಶಾಲೆಯಲ್ಲಿ ಹೋದ್ರೆ ಗ್ರೇಡ್ ಇಲ್ಲ. ಆದ್ರೆ ಒಂದು ನಾನು ಹೆಮ್ಮೆ ಅಂತ ಹೇಳ್ಕೊತೀನಿ, ವಾಸ್ತವಾಂಶ ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಶಿಕ್ಷಕರ ಒಂದು ಗುಣಮಟ್ಟ ನೀವು ಖಾಸಗಿ ಶಾಲೆಗಳಿಗೆ ಹೋದ್ರೆ ಸಿಕ್ಕಲ್ಲ. ಅಲ್ಲಿ ಯೂನಿಫಾರ್ಮ್ ಹಾಕ್ಬೋದು, ಬಸ್ ಎಕ್ಕಿಸ್ಬೋದು, ಫೀಸ್ಗಳನ್ನ ಮೂವತ್ ನಲ್ವತ್ ಸಾವಿರ ಕಿತ್ಕೋಬಹುದು. ಆದ್ರೆ ಯಾರು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಾಗಲೋ ಅವ್ರು ಖಾಸಗಿ ಶಾಲೆಗಳಲ್ಲಿ ಹೋಗಿ ಶಿಕ್ಷಕರಾಗೋದು. ಇಲ್ಲಿ ಗ್ಯಾರಂಟಿ ಡಿಗ್ರಿ ಇರಬೇಕು, ಪರೀಕ್ಷೆ ಪಾಸ್ ಆಗಿರ್ಬೇಕು. ಖಾಸಗಿ ಶಾಲೆಗಳಲ್ಲಿ ಪಿ ಯು ಪಾಸೋ ಫೇಲೋ ಗೊತ್ತಿಲ್ಲ. ಆದ್ರಿಂದ ದಯವಿಟ್ಟು ತಾರತಮ್ಯ ಮಾಡದೆ, ದಯವಿಟ್ಟು ಭೇದ ಭಾವ ಮಾಡದೆ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಸೃಷ್ಟಿ ಮಾಡ್ಕೋತೀವಿ. ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲೇ ಓದಿಸಿ ಉತ್ತಮವಾದ ಗುಣಮಟ್ಟವಾದಂತ ಶಿಕ್ಷಣ ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಒಂದು ಗ್ರಾಮದಲ್ಲಿ ನರೇಗಾಡಿಯಲ್ಲಿ ಅವಿನಾಶ್ ಮಾಡಿರ್ತಕ್ಕಂಥ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯ ಮುನ್ನೂರು ಮೀಟರಿನ ಚರಂಡಿ ಕಾಮಗಾರಿ ಆಗಿರ್ಬೋದು, ಸುಮಾರು ಹತ್ತು ಲಕ್ಷ ರೂಪಾಯಿಗಳ ಕಾಂಪೌಂಡಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ಕ್ರೀಡಾಂಗಣ ಏನಿದೆ ಇದರ ಒಂದು ಅಭಿವೃದ್ಧಿ ಕಾಮಗಾರಿಗಳಾಗಿರ್ಬೋದು. ಒಟ್ಟಾರೆ ಸೇರ್ಕೊಂಡು ನಲವತ್ತು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಈ ಒಂದು ತೌಟಳ್ಳಿ ಗ್ರಾಮಕ್ಕೆ ನಾವು ಲೋಕಾರ್ಪಣೆನ ಮಾಡ್ತಾ ಇರೋಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಕೂಡ ಕರ್ಮಾಡ್ಕೊಂಡು ಗ್ರಾಮಸ್ಥರೆಲ್ಲರನ್ನು ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಗಾದ್ರೂ ಸಂತೋಷ. ಇಂಥ ಕಾರ್ಯಕ್ರಮಗಳಿಗೆ ಬಂದಾಗ ನಮ್ಮ ಪಂಚಾಯತಿ ಎಲ್ಲ ಮುಖಂಡರುಗಳು, ನಾಯಕರುಗಳು ಒಟ್ಟಾಗಿ ಸೇರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ವೇದಿಕೆ ಸಾಲದೆ ಬರ್ತದೆ. ಮುಂದೆ ಕೂತಿರೋರು ಮುಖಂಡ್ರೆ, ವೇದಿಕೆ ಮೇಲಿರೋರು ಮುಖಂಡ್ರೆ. ಆದ್ರಿಂದ ಯಾರು ಕೂಡ ಮುಂದೆ ಮೇಲೆ ಕೆಳಗೆ ಅಂತ ಅನ್ಯತಾ ಭಾವಿಸದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವ್ರೆಲ್ಲರೂ ಎಲ್ಲರ ಹೆಸರುಗಳು.
ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, ಬಿಎಂಆರ್ಡಿ ನಿರ್ದೇಶಕ ಸುಬ್ಬರಾಜು, ಇಒ ನಾರಾಯಣಸ್ವಾಮಿ, ಅಪ್ಪಸಂದ್ರ ನಾರಾಯಣಸ್ವಾಮಿ, ತವಟಹಳ್ಳಿ ಬತ್ತಪ್ಪ, ಮುನಿಯಪ್ಪ, ಕಣ್ಣೂರಹಳ್ಳಿ ರಾಮಕೃಷ್ಣಪ್ಪ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.